ಯಾಕಪ್ಪ, ಏನಾತು?
ಇವ ಯಾಕನೋ ಸಿಂಚನ ನನ್ನ ರೂಮ್ನ್ಯಾಗ ಮಕ್ಕೊಂಡಿದ್ಲ. ರೆಸ್ಟ್ ತಗೊಳ್ಳ ಅಂತ ನಾನು ಸುಮ್ಮನೆ ಹೋದ್ರೆ, ಇಲ್ಲ ನಾ ಹೊಕ್ಕೇನಿ ಬೇರೆ ರೂಮಿಗೆ ಅಂತಂದ್ಲ. ಇಲ್ಲ ಇಲ್ಲೇ ಮಲ್ಕೋರಿ ಅನ್ಕೊಳ್ದ, ಇನ್ನೇನು ಹಿಡ್ಕೋಬೇಕು ಅನ್ಕೊಳ್ದ ತಲೆ ತರಕೆ ಬಿದ್ಬಿಡ್ದ.
ಅಯ್ಯೋ, ಅವ್ರು ಬರತ್ತಾರ. ಸಿಂಚನ, ಏ ಸಿಂಚನ, ಯವ್ವ ಸಿಂಚನ, ಯಾಕಪ್ಪ ಸಿಂಚನ, ಏ ಸಿಂಚನ.
ಸಿಂಚನ ಹೇಳ್ರಿ, ಸಿಂಚನ ಏನಾಗೈತೆ ಹೇಳ್ರಿ.
ಆ, ಅಮ್ಮ ತಲೆನ ಯಾಕೋ ಆರಾಮಿಲ್ಲ? ಅಲ್ಲ ತಾಯಿ, ಆರಾಮಿಲ್ಲ ಅಂದ್ರೆ ಒಂದು ಮಾತು ಹೇಳ್ಬೇಕನ್ನ, ಡಾಕ್ಟರ್ನ ಕರೆಸ್ತೀನಿ. ನಿನ್ಗೆ ಆಗಲೇನ ಕೇಳಿನಲ್ಲೋ ನಾ, ಡಾಕ್ಟರ್ನ ಕರೆಸ್ಬೇಕಂತ ಹೇಳಿ. ಇಲ್ರಿ ಅತ್ತಿ, ಆಗಲೇ ಏನೂ ಅನಿಸ್ಲಿಲ್ಲ, ಈಗ ಒಮ್ಮೆ ಕಣ್ಣಿಗೆ ಕತ್ಲು ಬಂದಂಗಾಗಿ ಬಿದ್ದುಬಿಟ್ಟೆ. ಹೌದಾ? ಬೇಡ ಬೇಡ, ಇನ್ನು ತಡ ಮಾಡೋದು ಬೇಡ. ಮೊದಲು ಡಾಕ್ಟರ್ಗೆ ಹಚ್ಚುನು, ಆಮೇಲೆ ನಿಮ್ಮ ಅಪ್ಪ ಅಪ್ಪ ಫೋನ್ ಹಚ್ಚುನು, ಇಬ್ಬರಿಗೂ ಕರ್ಸೋಣಂತ. ಏನ ಪಾಪ ಮಮ್ಮಿಗ ಅವ್ರಿಗೆ ಯಾಕೆ ಫೋನ್ ಹಚ್ತೀರಿ? ಸುಮ್ಮ ಟೆನ್ಷನ್ ಆಕಾರ.
ಹ್ಞೂ ಟೆನ್ಷನ್ ಆದ್ರೆ ಏನು ಮಾಡೋದು? ಮತ್ತು ಮಕ್ಳಿಗೆ ತ್ರಾಸಾದ್ರೆ ತಂದೆ ತಾಯಿ ಹೇಳಲೇಬೇಕಲ್ಲ. ನೀವೇನು ಯೋಚನೆ ಮಾಡಬೇಡ್ರಿ, ನೀವು ರೆಸ್ಟ್ ಮಾಡಿರಿ, ನಾನು ಡಾಕ್ಟರ್ನ ಕರೆಸ್ತೇನಂತ.
ಹೋಗಪ್ಪ, ಅಷ್ಟು ಮಾಡೋಗು. ಅರುಣಿಗೂ ಫೋನ್ ಮಾಡು, ಬರತಾನ ನೋಡು, ಅವಂದು ಬರೋ ಟೈಮ್ ಆತು.
ಹ್ಞೂ ಆತು ಬೇ.
ಒಂದು ಸ್ವಲ್ಪ ಲಗುನ ಕರೆಸ್ಪ ಡಾಕ್ಟರ್ನ. ನೀವು ಒಂದಿಟ್ಟು ಮಕ್ಕೋ, ಹಾಂ, ನಾನು ಒಂದು ದಿವಸ ಬಿಸಿನೀರು ಕಾಸ್ಕೊಂಬರ್ತೇನೆ ನಿನಗೆ. ಹಾಂ ಹ್ಞೂ ಸರಿಯಮ್ಮ. ನಾನೊಂದು ಮಾಡಕ್ಕೆ ಹೋದ್ರೆ ಇದೊಂದು ಆತಲ್ಲಪ್ಪ. ಅಪ್ಪ ಅವನ್ ಕರೆಸ್ತೇನೆ ಆತರು, ಕರೆಸ್ಲಿ ಬಿಡು. ಹೆಂಗಿದ್ರು ನಾಟಕ ಮಾಡತ್ತಿದ್ದೇನೆ, ಅವ್ರ ಮುಂದೆ ಮಾಡಿದ್ರ ಆತು. ಈ ಸಿಂಚನ, ನಿನಗೆ ಬುದ್ಧಿ ಗಿದ್ದಿ ಐತಿಲ್ಲ? ಯಾಕೆ ಪಲ್ಲವಿ? ಅಲ್ಲ ಏನಾತ? ನೀ ಹೇಳ್ದಾಗ ಮಾಡತ್ತೀನಲ್ಲ ಪ್ರತಿಯೊಂದು. ಅವ್ವ ಮಹಾತಾಯಿ, ನಾ ಹೇಳ್ದಂಗೆ ಏನೋ ಮಾಡಾಕತ್ತೀನಿ, ಆದ್ರೆ ಏನಾಗತೈತಿ? ಸಿದ್ಧಾರ್ಥ ಡಾಕ್ಟರ್ ಕರ್ಯಾಕ ಹೋಗೋಣ, ಡಾಕ್ಟರ್ ಬಂದು ನೀನು ಚೆಕಪ್ ಮಾಡಿದಂದ್ರೆ ನೀ ಮಾಡೋದು ನಾಟಕ ಅಂತ ಅವ್ರಿಗೆ ಗೊತ್ತಾಗಿಲ್ಲನ? ಅಯ್ಯೋ ಹೌದಲ್ಲ, ನಂಗೆ ಇದು ಲಕ್ಷ್ಯ ಇಲ್ಲ. ಡಾಕ್ಟರ್ನ ಕರಿತೀನಿ ಅಂದಾಗ ಮಧ್ಯಾಹ್ನ ಎರಡು ಸಲ ಬ್ಯಾಡ ಬ್ಯಾಡ ಅಂತೇಳಿ ಬಿಡ್ಸೇನಿ. ಈಗ ಸಿದ್ಧಾರ್ಥ ಹೋಗ್ಯಾನಲ್ಲ ಪಲ್ಲವಿ, ಏನು ಮಾಡೋದು? ಪಲ್ಲವಿ ಏನು ಮಾಡೋದು ಅಂದ್ರೆ ಮೊದಲೇ ಎತ್ತಿ ಇರ್ಬೇಕಿದೆಲ್ಲ. ನಾ ಹೆಂಗೋ ಮ್ಯಾನೇಜ್ ಮಾಡ್ತೀನಿ, ನೀ ರೆಸ್ಟ್ ಮಾಡು. ಮ್ಯಾನೇಜಾ ಹೆಂಗೆ? ನಾ ಎಲ್ಲ ಮಾಡ್ತೀನಿ, ನೀ ಸುಮ್ಮನೆ ಬಿದ್ಕೋ. ಮಾಡೋದೆಲ್ಲ ಮಾಡಿ ಈಗ ಮ್ಯಾನೇಜ್ ಮಾಡಂದ್ರೆ ಬುದ್ಧಿ ಇರ್ಬೇಕು. ಇಂಥವೆಲ್ಲ ಮಾಡ್ಬೇಕಂತಂದ್ರೆ ಮೊದಲು ತಲೆ ಮಸ್ತ್ ಓಡ್ತಿರ್ಬೇಕು, ಹಂಗೆ ಮಾಡಿಬಿಡೋದು. ಅಯ್ಯೋ ಪಲ್ಲವಿ, ನಾ ಸಿಕ್ಕಾಕೋಬಾರದು, ನೀನೇ ಏನಾರ ಮಾಡಿ ನೋಡು. ಹಾಂ, ನಾನೇ ಮಾಡ್ತೇನೆ, ನಾನೇ ಮಾಡ್ಬೇಕಲ್ಲ. ಅಯ್ಯೋ ದೇವ್ರೆ, ಒಂದು ಮಾಡಕ್ಕೆ ಹೋಗಿ ಮತ್ತೊಂದು ಅಂತಾರಲ್ಲ, ಹಂಗಾಯ್ತು ನನ್ನ ಕತಿ. ಹ್ಞೂ ಸಿದ್ಧಾರ್ಥ ಭಾವ.
ಹಾಂ ಪಲ್ಲವಿ ಹೇಳು.
ಏನಿಲ್ಲ, ಏನು ಮಾಡತ್ತೀರಿ ನೀವು? ಡಾಕ್ಟರ್ ಕಾಲ್ ಮಾಡತ್ತೀರಾ?
ಹಾಂ ಹೌದು.
ಅಯ್ಯೋ ಭಾವ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ನಾನು ಕಾಲ್ ಮಾಡಿದೆ ನಮ್ಮ ಫ್ಯಾಮಿಲಿ ಡಾಕ್ಟರ್ಗೆ.
ನೀನು ಮಾಡ್ದ? ನೀನು ಯಾವಾಗ ಮಾಡ್ದಿ?
ನೀವು ಬರೋಕ್ಕಿಂತ ಸ್ವಲ್ಪ ಹೊತ್ತು ಮುಂಚೆ ನಾನೇ ಬಂದಿದ್ದೆ ರೂಮ್ಗೆ. ಆಕೆ ಬರ್ಸತಿ ನೋಡಿ ಒಂದ್ಸಲ ಕಾಲ್ ಮಾಡಿದೆ, ಅವ್ರು ಆನ್ the way ಬರಾಕತ್ತಾರ.
ಹೌದಾ, ಸರಿ ಹಂಗಿದ್ರೆ if you don't mind Pallavi, Sinchana ಹತ್ರ ಇದ್ದ ಆಕಿ ನೋಡ್ಕೊ ಸ್ವಲ್ಪ.
ಅಯ್ಯೋ ಬಾವ, ನೀವು ಹೇಳೋದು ಹೆಚ್ಚ, ನಾ ಮಾಡೋದು ಹೆಚ್ಚ. ಆಯ್ತು ಆಯ್ತು ರೀ, ಆಕಿ ನಂತೆಗೆ ಇತ್ತು, ಆಕಿ ನೋಡ್ಕೋತೆ, ನೀವೇನು ಟೆನ್ಷನ್ ತೊಗೋಬೇಡ್ರಿ. ಹ್ಞೂ
ಸರಿ.
ಹೆಂಗೋ ಮ್ಯಾನೇಜ್ ಮಾಡಿ ಬನ್ನಿ. ಅಂದಂಗೆ ಹೆಂಗೆ ಮ್ಯಾನೇಜ್ ಮಾಡಿದೆ ಪಲ್ಲವಿ? ಹೆಂಗೋ ಮಾಡಿದೆ, ನೀ ತಲೆ ಕೆಡ್ಸ್ಕೊಬೇಡ. ನೀವೊಂದು ಇಂಪಾರ್ಟೆಂಟ್ ಕೆಲಸ ಮಾಡ್ಬೇಕೀಗ. ಇಂಪಾರ್ಟೆಂಟ್ ಕೆಲಸನ? ಏನು? ಏನಿಲ್ಲ, ಆಗಲೇ ನಿಮ್ಮ ರೂಮ್ ಕಡೆ ನಾನು ಬಂದಿದ್ದೆ, ಸಿದ್ಧಾರ್ಥ್ ನೀನು ಹಿಡ್ಕೊಂಡಿದ್ದಲ್ಲ, ಆವಾಗ ನಾನು ವಿಡಿಯೋ ಮಾಡೀನಿ. ಆ ವಿಡಿಯೋನ ಫೋಟೋನ ಪೂಜಾಗೆ ಸೆಂಡ್ ಮಾಡ್ಬೇಕು ನೀ. ವಿಡಿಯೋ ಫೋಟೋ ಪೂಜಾಗ? ಹ್ಞೂ. ಅಲ್ಲ, ನೀ ಯಾವಾಗ ವಿಡಿಯೋ ಮಾಡಿದೆ? ನಾನು ಹೆಂಗೋ ಬಂದು ಇಲ್ಲಿ ಮಾಡಿದೆ. ಈಗ ಅದು ಬೇಕಾ ನಿನಗೆ? ಇಂಪಾರ್ಟೆಂಟ್ ಇರೋದು ನೀ ಪೂಜಾಗ ಒಂದು ಸೆಂಡ್ ಮಾಡು. ನೀ ಪೂಜಾಗೆ ಸೆಂಡ್ ಮಾಡಿದಂದ್ರೆ ಪೂಜಾಗೆ ಏನಾರ ಸಿದ್ಧಾರ್ಥ ಮೇಲೆ ಫೀಲಿಂಗ್ಸ್ ಇತ್ತಂದ್ರೂ ಆ ವಿಡಿಯೋ ಫೋಟೋಸ್ ನೋಡಿ ಹೋಗ್ಬಿಡ್ತೈತಿ. ಅದಕ್ಕೆ ನಾ ಹೇಳುವಷ್ಟು ಮಾಡು, ನಿನ್ನ ಫೋನಿಗೆ ಸೆಂಡ್ ಮಾಡಿರ್ತೇನೆ, ಫಸ್ಟ್ ಆ ಕೆಲಸ ಮಾಡು. ಸರಿ ಪಲ್ಲವಿ, ನೀ ಹೇಳ್ದಂಗೆ ಮಾಡ್ತೇನೆ. ಸರಿ, ಬರ್ತಾ ಇರೋದು ನನ್ನ ಕಡೆ ಡಾಕ್ಟ್ರ್. ನಿನಗೆ ಏನೇನು ಆರಾಮಿಲ್ಲ ಅಂತ ಅಂತೀಯೋ ಅದನ್ನೆಲ್ಲ ಅವ್ನು ಕರೆ ಅಂತ ಹೇಳ್ತಾನೋ, ಮೆಡಿಸಿನ್ಸ್ ಕೊಡ್ತಾನ, ಜಸ್ಟ್ ತಗೋ, ಅವನೇನು ನುಂಗಕ್ಕೆ ಹೋಗ್ಬೇಡ. ಸರಿ ಪಲ್ಲವಿ, ಸರಿ.
ಅಯ್ಯಯ್ಯಯ್ಯ, ಮಳಿ ಬೇಷ ಹೊಡಿತಲ್ಲಿದು.
ಹ್ಞೂ ಚಲೋ ಆತ, ಈಗ ಹೊಡೆದಿದ್ದೆ. ಆವಾಗ ಊಟ ಮಾಡೋತ್ನಾಗ ಮಳಿ ಆಗ್ಬಿಟ್ಟಿದ್ರ ಮತ್ತೆಲ್ಲ ಎದ್ವತ್ತದ ಆಗ್ಬಿಡ್ತಿತ್ತು ಕೆಲಸ. ಎಲ್ಲ ಊಟ ಆಗಿ ಆತ ಆದ್ಮೇಲೆ ಮಳಿ ಆತಲ್ಲ, ಅದ ಒಂದು ದೊಡ್ಡ ಚಲೋ ನೋಡು. ಹೌದು ಶಾಂತಕ, ಮತ್ತೆ ಊಟದ ಟೈಮ್ನಾಗ ಬಂದ್ಬಿಟ್ಟಿದ್ರೆ ಮತ್ತೆ ಆಟ ಹಿಡ್ಕೊಂಡು ಅಡ್ಡಾಡ್ದಕ್ಕಿತ್ತು ನಾವು. ಅಂದಂಗೆ ಆ ಬಿಡಾಡಿ ಪಾತಿ ಎಲ್ಲಿ ಹೋದ್ಲಕ್ಕಿ? ಅಯ್ಯೋ ಅತ್ತಿಯಾರ, ಆಕಿ ಮಳಿ ಬಂತಂತೆ ಆಚೆ ಕಡೆ ನಿಂತಾಳಕಿ, ಇಲ್ಲೇ ಓಡಿ ಬರ್ಲಿಲ್ಲಕಿ, ಹಿಂಗಾಗಿ ಅಲ್ಲೇ ನಿಂತಾಳ. ಅಯ್ಯಯ್ಯ, ಅಲ್ಲಿ ನಿಂತ್ಲಾ ಆಕಿ? ಪೂಜಾ, ನಿನ್ ಫೋನಿಗೆ ಆಗಲಿಂದ ಮೆಸೇಜ್ ಬಂದ ಬರತ್ತ ನೋಡು. ಹೌದಾ? ಹ್ಞೂ, ಆಗಲಿಂದ ಮೆಸೇಜ್ ಟಿನ್ ಟಿನ್ ಬಂದ ಬರತ್ತ, ನೀ ಚೆಕ್ ಮಾಡಿಲ್ಲ, ನೋಡ್ಬೇಕಿಲ್ಲ ಫೋನ್ನಾಗ ಏನು ಮೆಸೇಜ್ ಬರತ್ತ ಅಂತ ಹೇಳಿ. ಅದ ವೈನಿ, ಮಳಿ ಇತ್ತಲ್ಲ ನೋಡಿಲ್ಲ, ಆಮೇಲೆ ನೋಡ್ತೇನೆ. ಹೌದಾ? ಹಾಂ ಹಾಂ ಆಯ್ತು ತಗೋ.
ಹ್ಞೂ, ಮಳಿ ಒಂದು ಈಟ್ ಕಮ್ಮಿ ಆತಂದ್ರೆ ಎಲ್ಲಾರು ಚಕಡಿ ಹತ್ತಿ ಬಿಡ್ರಿ, ಬಡ ಬಡ ಮನೆಗೆ ಹೋಗಿ ಕತ್ಲ ಹೊರಗ ಸೇರ್ಕೊಂಡು ಬಿಡುನಂತ.
ಹ್ಞೂನ್ರವ ಶಶಿ, ನೀನು ಬಾ ಅಡ್ಡಾಡ್ರಿ ನೀವ. ಸಿದ್ಧ ಸಿದ್ಧಾಂತ ಮತ್ತೆ ಇವತ್ತು ಮಳೆಯಾಗ ಅಡ್ಡಾಡೋದು, ಮತ್ತೆ ಆರಾಮಿಲ್ಲ ಅಂದ್ರೆ ಏನು ಮಾಡೋದ್ವಾ? ಬೇಡ, ಮತ್ತೆ ನಿಮ್ಮ ಅಣ್ಣ ಏನು ಹೇಳೋದು? ಅದಕ್ಕೆ ಬೆಚ್ಚಗ ಮನೆಗೆ ಹೋಗಿ ಮಕ್ಕೊಂಬಿಡ್ರಿ. ಊಟಕ್ಕೆ ಹಾಕೊಡ್ತೇನೆ, ಬಿಸಿ ಬಿಸಿದು ಊಟ ಮಾಡ್ರಿ, ಮಕ್ಕೊಂಬಿಡ್ರಿ. ಅಯ್ಯೋ ಆಂಟಿ, ಇವತ್ತು ಇರೋದಾ? ಬ್ಯಾಡ ಬ್ಯಾಡ್ರಿ, ನಾ ಇವತ್ತ ಊರಿಗೆ ಹೋಗ್ಬಿಡ್ತೇವೆ.
ಇವತ್ತು ಅವ್ರಿಗೆ ಹೋಗ್ತೀರಾ? ಬೇಡವಾ, ಇವತ್ತು ದಿನ ಇರಿ. ಮಳಿ ಬರತೈತಿ, ಸಂಜೆ ಬರ ಆಗೈತಿ, ಹೊತ್ತು ಮುಳಿಗೆ ಹೆಣ್ಮಕ್ಳನ್ನ ಕಳಿಸ್ಬಾರ್ದು. ಇವತ್ತೊಂದಿನ ಉಳಿರಿ, ನಾಳೆ ಬೆಳಗ್ಗೆ ಹೋಗುಂತ್ರ. ಅಲ್ಲ, ಅಣ್ಣ ಕಾರ್ ಕಳ್ಸ ಅಂತ ಕೊರಿ ಫೋನ್ ಮಾಡ್ರೆ ಕಾರ್ನ ಹೋಗ್ಬಿಡ್ತೇವೆ. ಅದೇವ ಶಶ್ ಕುಂತಂಗಲ್ಲ ಬಿಟ್ಟಂಗಲ್ಲ, ಬೆಳಗ್ಗೆ ಬರೋದ ಬಂದ್ರಿ ಮತ್ತೆ ಹೊಲಕ್ಕೆ ಬಂದು ಅಲ್ಲಿಂದ ಮತ್ತೆ ಊರಿಗೆ ಹೋಗ್ತೇನಂತೀಯಲ್ವ? ಬೇಡ ಬೇಡ, ಇವತ್ತೊಂದಿನ ಉಳಿರಿ, ನಾಳೆ ಹೋಗಂತ್ರ ತಗೋ. ಇವತ್ತೊಂದಿನ ಉಳಿರಿ, ನೀವು ಹೋಗಂದ್ರೆ ನಮಗೂ ಬಣ ಬಣ ಅನಿಸುತ್ತೆ ಮನಿ. ಏನು ಹುಡುಗಿ ಇವ, ಇವತ್ತೊಂದಿನ ಉಳಿ ಶಶವ, ನಾಳೆ ಹೋಗಂತೆ ತಗೋ. ಹ್ಞೂ ಆತ್ ತಗೋ ಅಮ್ಮ, ನೀ ಹೇಳಿದಂದ್ರೆ ಆತ್. ಇವತ್ತೊಂದಿನ ಉಳಿದ ನಾಳೆ ಹೊಕ್ಕೆ ತಗೊಂಗ. ಶಾಂತಕ, ನಿನ್ನ ಸೊಸಿನ ಪಾತಿನದು ಖರಿ ಹೋಗೋ ಪಾರಕ್ನು ಅಲ್ಲೇ ಹೋಗಿ ನಿಂತು ನೋಡಕ್ಕಿ. ಲಗುನ ಹೋಗು ನಡಿ, ಮಳಿ ಕಮ್ಮಿ ಆದಂಗ ಆತ್. ಹ್ಞೂ ನಮ್ಮ ಗಿರಿಜಿದ ಎಂತ ಕರಗಾಲ ಬಾಯ್ ಐತ್ ನೋಡ್ದೆ, ಮಳಿ ಕಮ್ಮಿ ಆತ ಅನ್ಕೊಳ್ದ ಮಳಿನ ನಿಂತ ಹೋತ್. ನಮ್ಮ ಅತ್ತಿ ಹೆಂಗ ಅನ್ಸತಿ? ಹ್ಞೂ ಆತ್ ನಡ್ರಿ, ಮಳಿ ನಿಂತಲೋ ನಿಂತಿದ್ದ ನಮ್ಮ ಚಲೋನ ಆತ, ಆತೇನು ಕರಗಾಲಲ್ಲ. ನಡ್ರಿ ಹೋಗೋಣ ಮನಿಗೆ ಹೋಗೋಣ ನಡ್ರಿ.
ಡಾಕ್ಟರ್, ಏನಾಗಿತ್ತು ನನ್ನ ತಂಗಿಗೆ? ಏನಾಗಿಲ್ಲ ರೀ, ಚೆಕಪ್ ಈಗಷ್ಟ ಮಾಡೀನಿ, ಹೆದರುವಂಥದ್ದು ಏನಿಲ್ಲ. ಅವ್ರಿಗೆ ಒಂಚೂರು ಬಿ ಪಿ ಲೋ ಆಗೈತಿ, ಭಾಳ ಟೆನ್ಷನ್ನು ಸ್ಟ್ರೆಸ್ ಆಗೈತಿ, ಓಡಾಟ ಆಗೈತಿ, ಹೀಗಾಗಿ ಮೈಯಾಗಿರೋ ಎನರ್ಜಿ ಎಲ್ಲ ಹೋಗೈತಿ. ಈಗ ನಾನು ಇಂಜೆಕ್ಷನ್ ಕೊಟ್ಟೇನಿ, ಎಲ್ಲ ಸರಿ ಹೋಗೈತಿ. ಒಂದು ಸಲೈನ್ ಹಚ್ಚೋಣಂತ, ಬೆಳಗ್ಗೆ ಅಷ್ಟೊತ್ತಿಗೆ ನಾರ್ಮಲ್ ಆಗ್ತಾರೆ.
ಸಲೈನ? ಅಯ್ಯೋ <laughs> ಡಾಕ್ಟ್ರೇ, ಸಲೈನ್ ಗಿಲೈನ್ ಯಾಕ್ರಿ? ಇಂಜೆಕ್ಷನ್ನಾಗ ಎಲ್ಲ ಕೊಟ್ಬಿಡ್ರಿ ಪಾಪ, ಟ್ಯಾಬ್ಲೆಟ್ಸ್ ಗಿಬ್ಲೆಟ್ಸ್ ಕೊಡ್ರಿ, ನಡೀತೈತಿ.
ಅಯ್ಯೋ ಪಲ್ಲವಿ ಅವರೇ, ಡಾಕ್ಟರ್ ಇವ್ರೆ, ಅವ್ರಿಗೆ ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತ ಅವ್ರಿಗೆ ಗೊತ್ತೈತಿ. ನನ್ನ ತಂಗಿಗೆ ಲಘು ಆರಾಮಾಗ್ಬೇಕು ಡಾಕ್ಟ್ರೆ, ನೀವು ಸಲೈನ್ ಹಚ್ಚಿದ್ರೆ ಹಚ್ಚಿಬಿಡ್ರಿ.
ಅಲ್ಲ, ನಾ ಹೇಳೋದು ಹಂಗಲ್ಲ ಅರುಣ್ ಅವರೇ, ಪಾಪ ಆಕಿಗೆ ತ್ರಾಸ ತಡ್ಕೋಕ್ ಆಗ್ಬೇಕಲ್ಲ, ಅದಕ್ಕೆ ಹೇಳಿದೆ ಅಷ್ಟೆ. ಹಾಂ ಹಾಂ ಪಲ್ಲವಿ ಹೇಳೋದು ಬರೋಬ್ಬರ ಐತಿ. ನಂಗೆ ಸಲೈನ್ ಏನು ಬೇಡ್ರಿ, ಇಂಜೆಕ್ಷನ್ ಕೊಡ್ರಿ, ಆಮೇಲೆ ಟ್ಯಾಬ್ಲೆಟ್ಸ್ ಕೊಟ್ಬಿಡ್ರಿ ಸಾಕು. ಡಾಕ್ಟ್ರೇ, ಪಾಪ ಆಕಿಗೆ ಆಗ್ಬೇಕಲ್ಲ, ಆ ಟ್ಯಾಬ್ಲೆಟ್ಸ್ ಕೊಟ್ಬಿಡ್ರಿ.
ಅಲ್ಲ, ನೀವಿಬ್ರು ಯಾಕೆ ಹಿಂಗೆ ಆಡತ್ತೀರಿ? ಡಾಕ್ಟ್ರಿಗೆ ಏನು ತಿಳಿತೈತೋ ಅವ್ರು ಮಾಡಲಿ ಬಿಡ್ರಿ.
ಅಯ್ಯೋ, ನಾವೆಲ್ಲ ಬೇಡಂದಪ್ಪ, ಮಾಡಿ ಡಾಕ್ಟ್ರೆ. ಅಲ್ಲ, ಆಗಿರೋದು ಒಂದು ತಲೆ ಸುತ್ತಿಗೆ ಪಾಪಿ ಹುಡುಗಿನ ಯಾಕೆ ಹಿಂಗೆ ಹಿಡ್ಕೊಂಡು ನಿಂತೀರಿ ನೀವೆಲ್ಲ? ಅವ್ರಿಗೆ ಡಾಕ್ಟರ್ಗೆ ಏನು ಮಾಡ್ಬೇಕು ಏನು ಮಾಡಬಾರ್ದು ಎಲ್ಲ ಗೊತ್ತಿರ್ತೈತಿ. ನೀವ ಸ್ಯಾನರ್ ಆಗ್ಬೇಡ್ರಿ, ಬರ್ಲಾರ ಹೊರಗೆ.
ಹಾಂ, ಆಂಟಿ ಹೇಳೋದು ಬರಬರ ಅನಿಸುತ್ತೆ ನನಗಂತ. ನೋಡ್ರಿ, ನಾನು ಪೇಷಂಟನ್ನ ಅಟೆಂಡ್ ಮಾಡ್ತೀನಿ, ನೀವು ಇಷ್ಟರು ಹೊರಗೆ ಹೋಗ್ರಿ. ನೀವೆಲ್ಲರೂ ಇದ್ರೆ ಪೇಷಂಟ್ಗೆ ಸ್ಟ್ರೆಸ್ ಆಕೈತಿ. ಮೊದಲು ಅವ್ರು ಸ್ಟ್ರೆಸ್ ಮಾಡ್ಕೊಂಡು ತಲೆ ತಿರ್ಕೊಂಡು ಬಿದ್ದಾರ, ಈಗಿನ್ನ ಸ್ಟ್ರೆಸ್ ಕೊಡೋದು ಬೇಡ, ನೀವು ಇಷ್ಟರು ಹೊರಗೆ ನಡ್ರಿ, ನಾನು ಪೇಷಂಟಿಗೆ ಟ್ರೀಟ್ಮೆಂಟ್ ಮಾಡ್ತೀನಿ.
ಹೌದ್ರಿ, ಆತ್ರಿ, ನಡ್ರಿ ನಡ್ರಿ ಎಲ್ಲಾರು ನಡ್ರಿ. ಅನ್ನಂಗ ಸಿದ್ಧಾರ್ಥಪ್ಪ, ಇವ್ರ ಅಪ್ಪ ಅವ್ವ ಬಂದಾರ ನೋಡ್ ತಳಗ.
ಏನು ಅಪ್ಪವ ಬಂದ್ರ? ಚಲೋ ಆತ್ ಬಿಡ, ನಡ್ರಿ ತಳಗೆ ಹೋಗೋಣ ಹಂಗಾರೆ.
ಡಾಕ್ಟ್ರೇ, ಅಲ್ಲ, ನಿಮ್ಮ ತಲೆ ಒಳಗೆ ಆಣಿ ಲದ್ದೈತನ? ಅಷ್ಟೆಲ್ಲ ಫೋನಾಗ ಬಡ್ಕೊಂಡು ಬಡ್ಕೊಂಡು ಕಳ್ಸಿನಿ, ಆಕಿಗೆ ಆರಾಮದಾಳು, ನಾಟಕ ಆಡಕತ್ತಾಳು, ಸುಮ್ಮ ಟ್ಯಾಬ್ಲೆಟ್ಸ್ ಕೊಡ್ರಿ ಅಂದ್ರೆ ಎಲ್ಲರ ಮುಂದೆ ಸಲೈನ ಅಂತಿರಲ್ಲ, ನಿಮಗೆ ಏನು ಹೇಳ್ಬೇಕು ನಿಮ್ಮ ಬುದ್ಧಿಗೆ?
ಅಯ್ಯೋ ಮೇಡಮ್, ಸಾರಿ, ನೀವು ಇನ್ನೂ ನಾಟಕ ಆಡತ್ತಿದ್ರಲ್ಲ, ಒಂದು ಸ್ವಲ್ಪ ನಾನು ಸ್ಕೋಪ್ ಕೊಡೋಣ ಅಂತೇಳಿ ಸಲೈನು ಅಂದ್ಬಿಟ್ಟೆ. ಏನಾಗೋಲ್ ತಗೋರಿ, ಈಗೇನಾಯ್ತು, ಸಲೈನ್ ಬೇಡ, ಇಂಜೆಕ್ಷನ್ ಕೊಟ್ಟಿನಿ, ಟ್ಯಾಬ್ಲೆಟ್ಸ್ ಕೊಟ್ಟಿನಿ ಅಂತ ಹೇಳಿದ್ರಾತ.
ಹ್ಞೂ, ನೀವು ಹೇಳ್ದಂಗೆ ಕೇಳ್ಬಿಟ್ರೆ ಸಲ ಆಕಿ ಚುಚ್ಚೆ ಆಕಿನ ಹರೋರ ಅನಿಸಿದ್ರಷ್ಟೆ. ನೋಡ್ರಿ, ಆಕಿಗೆ ಟ್ಯಾಬ್ಲೆಟ್ಸ್ ಅಷ್ಟು ಕೊಟ್ಟೀನಿ, ಇಂಜೆಕ್ಷನ್ ಕೊಟ್ಟೀನಿ ಅಂತ ಹೇಳ್ಬಿಡ್ರಿ ಹೊರಗೆ ಬಂದು ಸಾಕು. ಕೊಟ್ಟಿರೋ ಹತ್ತು ರೂಪಾಯಿಗೆ ನೂರು ರೂಪಾಯಿ ಆ್ಯಕ್ಟಿಂಗ್ ಮಾಡಬೇಡ್ರಿ. ಹ್ಞೂ.
ಹ್ಞೂ, ಸರಿ ಮೇಡಮ್.
ಸರಿ. ಅಲ್ರಿ ಬೀಗ್ರೆ, ಇಷ್ಟಕ್ಕೆ ನೀವು ಯಾಕೆ ಬರಕ್ಕೆ ಹೋದ್ರಿ? ನಾವ ಸಿಂಚನ ಮನೆಗೆ ಕಳಿಸ್ತಿದ್ವಲ್ಲ.
ಅಯ್ಯೋ ಇಲ್ರಿ ಬೀಗ್ರ, ಸಿದ್ಧಾರ್ಥ ಫೋನ್ ಮಾಡಿದ್ದ, ಹಿಂಗಿಂಗ ಸಿಂಚನಾಗ ಆರಾಮಿಲ್ಲ ಅಂತ ಹೇಳಿ. ಅಂಥದ್ರೊಳಗೆ ಅವ್ರು ಮತ್ತೆ ಟ್ರಿಪ್ಪಿಗೆ ಹೋಕ್ಕೇವಿ, ಫಾಲ್ಸ್ಗೆ ಹೋಕ್ಕೇವಿ ಅಂತ ಬೇರೆ ಹೇಳಿದ್ರಲ್ಲ, ಹಿಂಗಾಗಿ ಈಕಿ ಭಾಳ ಗಾಬರಿ ಆದ್ಲ್ರಿ. ನಿಂತ ಕೊಡ್ಲಿಲ್ಲ ಮನ್ಯಾಗ, ಹೋಗುಣಂದ್ರೆ ಹೋಗುಣ ಅಂತ ಕರ್ಕೊಂಡು ಬರೋಣ ಅದು ಕರ್ಕೊಂಡು ಬರೋಣ ಅಂತ ನಿಂತ್ಲು. ಹಿಂಗಾಗಿ ಬರ್ಬೇಕಾತ್ ನೋಡ್ರಿ.
ಕಸಲಕರ ಎಲ್ಲದಾಳ್ರಿ ಸಿಂಚನ? ಆರಾಮದಾಳನ್ರಿ? ಈಗ ಹೆಂಗದಾಳೆ? ಅಯ್ಯೋ ಅಯ್ಯೋ ಕರ ಚಂದ್ರಕರ, ಇಷ್ಟಕ್ಕೆಲ್ಲ ಹೆದರ್ಕೊಂಡ್ರೆ ಹೆಂಗೆ? ಅಲ್ಲ, ಆರಾಮದ ಸಿಂಚನಾಗ ಏನಾಗಿಲ್ಲ, ತಲೆ ತಿರ್ಗಾತಂದ್ಲ, ಅದಕ್ಕೆ ನಾನು ಮನೆಗೆ ಬೇಡವಾ, ಇಲ್ಲ ರೆಸ್ಟ್ ಮಾಡಂತ ಇಟ್ಕೊಂಡೇನಿ. ಈಗ ಡಾಕ್ಟರ್ ಬಂದಾರ, ಚೆಕಪ್ ಮಾಡತ್ತಾರ್ರಿ, ಏನಿಲ್ಲ ಅಂತ. ಆ, ಸ್ವಲ್ಪ ಆ, ಓಡಾಟ ಸುತ್ತಾಟ ಆಗಿದ್ದಕ್ಕೆ ಸುಸ್ತಾಗೈತಂತ, ಅದಕ್ಕೆ ಇಂಜೆಕ್ಷನ್ ಕೊಟ್ಟು ಟ್ಯಾಬ್ಲೆಟ್ ಕೊಡ್ತೇವೆ ಅಂತ ಹೇಳ್ಯಾರ. ಅವ್ರು ಡಾಕ್ಟರ್ ನಮ್ಮನ್ನ ಹೊರಗೆ ಕಳ್ಸಿರಿ, ಹಿಂಗಾಗಿ ನಾವು ಹೊರಗೆ ಬಂದ್ವಿ. ಆ, ಈಗ ಡಾಕ್ಟರ್ ಬಂದ್ರಂದ್ರೆ ಹೋಗಿ ಮಾತಾಡ್ಸೋ ತಗೋರಿ. ಹೌದಾ? ಆ, ಸಿದ್ಧಾರ್ಥ ಫೋನ್ ಮಾಡ್ಕೊಳ್ಳಿ, ನನಗಂತೂ ಎದಿ ಝಲ್ಲ ಅಂತ ಬಿಡ್ತ್ರಿಪ್ಪ. ಆಕಿ ಏನಾದರೂ ತಡ್ಕೊಳಂಗಿಲ್ರಿ ನಮ್ಮ ಮಗಳ, ಮೊದ್ಲಿಂತ್ರ ಹಂಗೆ ಬಳಸ್ಬಿಟ್ಟೇವು ನಾವು. ಹಿಂಗಾಗಿ ನನಗೆ ನಿಲ್ಲಾಕಂದ್ರೆ ಆಗಲೇ ಇಲ್ಲ, ಇವ್ರನ್ನ ಕರ್ಕೊಂಡು ಬಂದ ಬಿಟ್ಟೆ ನೋಡ್ರಿ.
ಅವ ನೀವು ಬಂದ್ಬಿಟ್ರೆ ನೀವು ಯಾಕೆ ಬರಕ್ಕೆ ಹೋದ್ರಿ? ನಾನೇ ಕರ್ಕೊಂಡ್ ಬರ್ತೀನಲ್ಲ ಸಿಂಚನಾನ. ಹೇಳಿದ್ನಪ್ಪ ಅರುಣ, ಕೇಳಿಲ್ ಕೇಳ್ಬೇಕಲ್ಲ ನಿಮ್ಮವ್ವ ನಮ್ಮ ಮಾತುದು. ಹಿಂಗಾಗಿ ತಾನ ಓಡಿ ಬಂದ್ಲ, ಆತ ಬಿಡಕಿ ಮನ್ಸಿಗ್ರೆ ಯಾಕೆ ಹಳಾಳ ಮಾಡೋದು ಅಂತ ಕರ್ಕೊಂಬಂದೆ.
ಅನ್ನಂಗ ಚಂದ್ರಕಾರ ಆರಾಮದಿರನ ರೀ? ಎಲ್ಲಾರು ಮನ್ಯಾಗೆಲ್ಲ ಆರಾಮದಾರ? ಎಲ್ಲಾರು ಆರಾಮದಾರ ನೋಡ್ರಿಪ್ಪ. ಇವ್ರ ಹುಡುಗರು ಹುಡುಗರು ಹೊಕ್ಕೇವಂದ್ರ ನಂಗೆ ಮೊದ್ಲ ಕಳ್ಸಾಕ ಎದ್ಯಾಗ ಎದ್ದಿರ್ಲಿಲ್ಲ ಹುಡುಗರು ಹುಡುಗರ್ನಷ್ಟೇ. ಸುಮ್ಮ ಸಿದ್ಧಾರ್ಥ ಬರ್ತಾನಂತ ಹೇಳಿ ಕಳಿಸಿದೆ. ಮತ್ತು ಶಶಿ ಇವ್ರ ಅರುಣ ಇವ ಸಿದ್ಧಾಂತ ಅಲ್ಲೇ ಉಳಿದ್ರಂತಲ್ಲ? ಹ್ಞೂ ರೀ, ಇವರು ಅಲ್ಲೇ ಉಳಿಬೇಕಿತ್ತ, ಇವ್ರ ಕೆಲಸ ಅಂತ ಬಂದಾರಂತ, ಅವ್ರು ಎಷ್ಟರು ಹೊಲಕ್ಕೆ ಹೋದ್ರಂತ ಇವತ್ತ. ಮತ್ತೆ ಫೋನ್ ಹಚ್ಚಿದ್ಲು ಶಶಿ ಆಗಲೇ, ಇಲ್ಲವ ಮಳಿ ಬಾ ಬರತೈತಿ, ಇವತ್ತೊಂದಿನ ಉಳಿದು ನಾ ಬೆಳಗ್ಗೆ ಬರ್ತೇವೆ ಅಂತ ಹೇಳಿ. ಆ ತಗೋ, ಏನು ಹೊರಗಿನವ್ರದ ನಮ್ದ ಮನೆ ಇದ್ದಂಗೆ ರೀ, ಮತ್ತು ಅವರು ನಮ್ಮ ತಮ್ಮ ಮಕ್ಳು ಅನ್ನೋಂಗೆ ನೋಡ್ಕೋತಾರೆ. ಹಿಂಗಾಗಿ ನಾನು ಉಳಿರಂಗಾರ ನಾಳೆ ಬರ್ರಿ ಅಂತಂದೆ. ಬಸನ ಹೋಗಪ್ಪ, ಚಾ ಮಾಡ್ಕೊಂಬರೋದು ಎರಡು ಕಪ್.
ಹ್ಞೂ ರೀ ಅಮ್ಮಾರ. ಅಯ್ಯೋ ಅಣ್ಣರ, ಚಾಗಿ ಏನು ಬೇಡ್ರಿ ಅಕ್ಕಾರ, ಈಗ ಏನು ಬೇಡ, ಏನು ಬಂದ್ರೆ ಏನು ಬೇಡ. ಈಗ ಆಫೀಸಿಂದ ಬಂದು ಚಾ ಕುಡಿದು ಕುಂತೀನಿ, ಫೋನ್ ಬಂತು ಅನ್ಕೊಂಡು ಓಡಿ ಬಂದೇನಿ. ಚಾದು ಏನು ಬೇಡ್ರಿಪ್ಪ ಈಗ.
ಚಾ ಅಷ್ಟಲ್ರಿ, ಊಟ ಮಾಡಿಸೇ ಹೋಗೋದು ಇವತ್ತು ನೀವು. ಈಗ ಅಂತ ಬಂದಿರ ಅಂತ ಹೇಳಿ ಚಾ ಹೇಳೀನಿ, ಇವತ್ತು ಊಟ ಮಾಡೇ ಹೋಗೋದು. ಊಟ ಮಾಡೋಲ್ಲ ಅಂದ್ರೆ ನಿಮ್ಮನ್ನು ಕಳ್ಸೋಂಗೇ ಇಲ್ಲ ನಾನು. ಅಯ್ಯೋ ಬಿಗ್ರ, ಮೊದ್ಲು ನನ್ನ ಮಗಳು ನೋಡ್ತೀನಿ ರೀಪ, ಆಮೇಲೆ ನನಗೆ ಮನಸ್ಸಿಗೆ ಒಂದಿಟ್ಟು ಸಮಾಧಾನ ಆಕೈತಿ.
ಅಯ್ಯೋ ಆಂಟಿ, ಆರಾಮ್ರಿ? ಇಷ್ಟಕ್ಕೆಲ್ಲ ನೀವ್ಯಾಕೆ ಬರಕ್ಕೆ ಹೋದ್ರಿ? ನಾವು ಸಿಂಚನ ಕರ್ಕೊಂಡು ನಿಮ್ಮ ಮನೆಗೆ ಬರಾಕತ್ತಿದ್ವಿ.
ಅಯ್ಯೋ ಇರ್ಲಿ ಬಿಡಪ್ಪ, ನೀ ಹೇಳಿದ ತಕ್ಷಣ ನಮಗೂ ನಿಲ್ಲಕಾಲಿಲ್ಲ ಮನ್ಯಾಗ, ಹಿಂಗಾಗಿ ಓಡೇ ಬಂದ್ವಿ.
ಓ ಹೌದಾ? ಏನಿಲ್ಲ, ಸಿಂಚನ ಆರಾಮದಾರ ಆಂಟಿ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ನಿಮಗೆ ಹೇಳ್ದ ಹೆಂಗಂತೆ ಒಂದು ಮಾತು ಫೋನ್ ಹಚ್ಬೇಕು ಹೇಳ ಹೇಳ್ಬೇಕಂದ್ಲ ಅವ್ವ, ಹಿಂಗಾಗಿ ಹೇಳಿದೆ ಅಷ್ಟು. ನಡ್ರಿ, ಡಾಕ್ಟರ್ ಚೆಕಪ್ ಮಾಡತ್ತಾರ, ಅಲ್ಲೇ ಹೋಗಿ ನೋಡಂತ್ರ ನಡ್ರಿ.
ಹೌದಾ, ನಡಿಪ ಮೊದ್ಲು ನಡಿ. ನನ್ನ ಮಗಳು ನೋಡ್ಲಿಕ್ಕೆ ನಂಗೆ ಸಮಾಧಾನ ಆಗೋದಿಲ್ಲ, ನಡಿ ಕರ್ಕೊಂಡು ನಡಿ.
ಅಲ್ಲ ಚಂದ್ರ, ನೀ ನೋಡ್ರಿ, ಮಗಳಂದ್ರೆ ಭಾಳ ಕಾಳಜಿ ಆಕಿಗೆ. ಬೈತಿರ್ತಾಳ ಅಷ್ಟೇ ಖರೆ, ಆಕಿ ಹಂಗೆ ಮಾಡೋದಕ್ಕೆ. ಇಲ್ಲ ಅಂದ್ರೆ ಮಗಳಂದ್ರೆ ಭಾಳ ಕಾಳಜಿ ನಮ್ಮ ಚಂದ್ರ.
ಹಂಗಾರಿ ಮತ್ತೆ ಹೆಣ್ಣು ಹೆತ್ತವ್ರಿಗೆ ಗೊತ್ತಿರಿ ಅದ್ರ ಸಂಕಟ. ಹಾಂ ಆತ್ ನಡ್ರಿ, ಪಾಪ ಅವ್ರ ನೋಡ್ಬೇಕನ್ನತ್ತಾರ ಮಗಳನ್ನ ನೋಡ್ರಿ.